ನಮಸ್ಕಾರ ಸ್ನೇಹಿತರ, ಬೆಳೆ ವಿಮೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಇದು ರಾಜ್ಯ ಸರ್ಕಾರದಿಂದ ಅಲ್ಲ, ಕೇಂದ್ರ ಸರ್ಕಾರದಿಂದ. ಯಾಕಂದ್ರೆ ನೀವು ಅನ್ಕೊಳ್ಬಹುದು, ರಾಜ್ಯ ಸರ್ಕಾರದಿಂದ ಗೃಹಲಕ್ಷ್ಮಿನೇ ಜಮಾ ಮಾಡಿಲ್ಲ, ಇನ್ನು ಈ ಒಂದು ರೈತರಿಗೆ ಬೆಳೆ ವಿಮೆ ಎಲ್ಲಿಂದ ಜಮಾ ಮಾಡ್ತಾರಂತ ಅನ್ಬಹುದು. ಅದಕ್ಕೋಸ್ಕರ ಮೊದಲೇ ಹೇಳ್ತಾ ಇದ್ದೀನಿ, ಇದು ಕೇಂದ್ರ ಸರ್ಕಾರದಿಂದ ಬರ್ತಾ ಇದೆ, ವಿಮಾ ಕಂಪನಿಗಳಿಂದ ಬರ್ತಾ ಇದೆ ಹಣ. ಹಾಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬಾರ್ದು, ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಜಮಾ ಆಗೇ ಆಗತ್ತೆ. ಹಾಗಾದ್ರೆ ಬನ್ನಿ, ಯಾವ ಬೆಳೆ ವಿಮೆ ಜಮಾ ಆಗ್ತಾ ಇದೆ, ಎಷ್ಟು ಹಣ ಜಮಾ ಆಗ್ತಾ ಇದೆ ಅಂದ್ರೆ 1 ಹೆಕ್ಟರ್ಗೆ 8500 ವರೆಗೂ ಕೂಡ ಹಣ ಜಮಾ ಆಗ್ತಕ್ಕಂಥದ್ದು ಗರಿಷ್ಠ. ಹಾಗಾದ್ರೆ ಬನ್ನಿ, ಇದರ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಳ್ಳೋಣ. ಹಣ ಹೇಗ್ ಪಡ್ಕೊಳ್ಳೋದು, ಪಟ್ಟಿ ಹೇಗ್ ಲಿಸ್ಟ್ ಚೆಕ್ ಮಾಡೋದು, ಪ್ರತಿಯೊಂದು ಮಾಹಿತಿಯನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೇರವಾಗಿ ನಾವು ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಇಲ್ಲಿ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಲ್ಲಿ ದೇಶದಾದಂತಹ ಎಲ್ಲ ರೈತರಿಗೂ ಕೂಡ ಈಗ ಬೆಳೆ ವಿಮೆ ಜಮಾ ಆಗ್ತಕ್ಕಂಥದ್ದು. ಸೊ ಈಗ ಬಹಳಷ್ಟು ಜನ PM Kisan ಯೋಜನೆಗೂ ಕೂಡ ಕಾಯ್ತಾ ಇರ್ತೀರಿ. ಸೊ ಅದು ಜೂನ್ ನಲ್ಲಿ ಜಮಾ ಆಗತ್ತೆ, ಮೇ ನಲ್ಲಿ ಕೂಡ ಜಮಾ ಆಗೋದಿಲ್ಲ. ಅದ್ರ ಬಗ್ಗೆ ನಾನು ಈಗಲೇ ಹೇಳ್ತಾ ಇದ್ದೀನಿ. ಅದು ಜೂನ್ ನಲ್ಲಿ ಬರ್ತಕ್ಕಂತಹ ಸ್ಕೀಮು. ಈಗ ಸದ್ಯಕ್ಕೆ ಆಲ್ರೆಡಿ ನಿಮಗ 19ನೇ ಕಂತಿನ ಹಣ ಬಂದಿದೆ. ಇನ್ನು 20ನೇ ಕಂತಿನ ಹಣ ನೇರವಾಗಿ ನಿಮ್ಮ ಖಾತೆಗಳಿಗೆ 2ರಿಂದ 3 ದಿನಗಳಲ್ಲಿ ಹಣ ಸಿಗತ್ತೆ. ಅಂದ್ರೆ ಈಗಲ್ಲ, ಜೂನ್ ನಲ್ಲಿ ಒಟ್ಟಾರೆಯಾಗಿ 3 ದಿನಗಳಲ್ಲಿ ಸುಮಾರು 9.5 ಕೋಟಿ, 9.5 ಕೋಟಿ 10 ಕೋಟಿಗಿಂತ ಹೆಚ್ಚಿನ ರೈತರಿಗೆ 2ರಿಂದ 3 ದಿನಗಳಲ್ಲಿ ಜಮಾ ಆಗ್ತಕ್ಕಂತಹ ಸ್ಕೀಮು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ. ಸೊ ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದು ನೀವು ಅಪ್ಲಿಕೇಶನ್ ಹಾಕಿದ್ದೆ ಆದ್ರೆ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಕ್ಕಂತಹ ಸ್ಕೀಮ್ ಅಂತ ಹೇಳ್ಬೋದು. PM Kisan ಯೋಜನೆಯಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ತಾಂತ್ರಿಕ ದೋಷ ಇಲ್ಲ, ಅದು ಇದು ಏನ್ ಕಾರಣ ಹೇಳೋದಿಲ್ಲ, ಡೈರೆಕ್ಟ್ ಆಗಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತೆ. ಆ ಒಂದು ಮಾಹಿತಿಯನ್ನ ಮಾತ್ರ ಕೊಡ್ತಾರೆ, ಹಣ ಜಮಾ ಮಾಡಿದೀವಿ ಅಂತಕ್ಕಂಥದ್ದನ್ನ. ಒಂದ್ ಬಟನ್ ಒಂದ್ಸಾರಿ ರಿಲೀಸ್ ಮಾಡಿದ್ರೆ ಸಾಕು, ಆ 20,000 ಕೋಟಿಗಿಂತ ಹೆಚ್ಚಿನ ಹಣ ಒಂದೊಂದು ಸ್ಕೀಮ್ಸ್ ಗಳಿಗೆ ಬೇಕಾಗತ್ತೆ. ಅಂದ್ರೆ ಒಂದೇ ಕಂತಿನಲ್ಲಿ ಅಷ್ಟೊಂದು ಹಣ ಬೇಕಾಗತ್ತೆ. ವಾರ್ಷಿಕವಾಗಿ 6,000 ನಿಮ್ಮ ಖಾತೆಗಳಿಗೆ ಬರುತ್ತೆ, 4 ತಿಂಗಳಿಗೊಮ್ಮೆ 2,000 ಬರುತ್ತೆ. ಅಂತಹ ಸ್ಕೀಮ್ ಅದು. ಇನ್ನು ಬಹಳಷ್ಟು ಜನ ಕೇಳ್ತಾ ಇರ್ತಕ್ಕಂತಹ ಕಾರಣಕ್ಕಾಗಿ ಹೇಳದೆ, ಜೂನ್ ನಲ್ಲಿ ಬಿಡುಗಡೆ ಆಗ್ತಾ ಇದೆ. ಅಲ್ಲಿವರೆಗೂ ಕೂಡ ವೇಟ್ ಮಾಡಿ. ನಾನು ಮತ್ತೆ ಆ ಸಮೀಪ ಬಂದಾಗ ಯಾವ ದಿನಾಂಕದಂದು ಬರುತ್ತೆ ಅನ್ನುವಂಥದ್ದನ್ನ ತಿಳಿಸ್ತೀನಿ. ಮತ್ತೆ ಅದಕ್ಕೆ ಆ ಒಂದು ರೂಲ್ಸ್ ಗಳನ್ನ ಕೂಡ ಬಿಟ್ಟಿರ್ತಾರೆ, ಅದನ್ನ ನೀವು ಮಾಡ್ಕೊಳ್ಬೇಕಾಗತ್ತೆ. ಅದು ಕೂಡ ಮುಂದೆ ನೋಡೋಣ. ಈಗ ಈ ಒಂದು ಈ ಬರ ಪರಿಹಾರ ಆಗಿರ್ಲಿ, ಬೆಳೆ ಪರಿಹಾರ ಆಗಿರ್ಲಿ, ಈ ಒಂದು ಬೆಳೆ ಪರಿಹಾರ ಮುಖ್ಯವಾಗಿ ಇದ್ರ ಬಗ್ಗೆ ನಾವು ಮಾಹಿತಿಯನ್ನ ತಿಳಿಯೋದಾದ್ರೆ ವೀಕ್ಷಕರೇ, ಆಲ್ರೆಡಿ ಈ ಒಂದು ಬೆಳೆ ಪರಿಹಾರ ಹಣ ರಿಲೀಸ್ ಮಾಡ್ತಾ ಇದ್ರು. ಅದರಲ್ಲಿ ಬಹಳಷ್ಟು ಜನ ಪೆಂಡಿಂಗ್ ಕೂಡ ಉಳಿದಿದ್ರಿ. ಅದರಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ, ಅದಂತೂ ಆಯ್ತು. ಒಬ್ಬೊಬ್ಬರಿಗೆ ಮೆಸೇಜ್ ಕೂಡ ಬಂದಿದೆ, ಒಬ್ಬೊಬ್ಬರಿಗೆ ಮೆಸೇಜ್ ಕೂಡ ಬಂದಿಲ್ಲ, ಆ ರೀತಿ ಕೂಡ ಆಗಿದೆ. ಅಂದ್ರೆ ಅವು ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡೋಕ್ಕಿಂತ ಮುಂಚೆ ಅಪ್ಲಿಕೇಶನ್ ಕೂಡ ಹಾಕಿರ್ತೀರಿ, ಅದೆಲ್ಲ ಆಗಿರುತ್ತೆ. ಆದ್ರೆ ನಿಮ್ಮ ಒಂದು ಮೆಸೇಜ್ ಕೂಡ ಬಂದಿರತ್ತೆ, ಒಬ್ಬೊಬ್ಬರಿಗೆ ಬಂದಿರಲ್ಲ. ಬಂದಿರಲ್ದವ್ರು ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ನೀವು ಸರಿಯಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರ್ ಇದ್ದು ಎಲ್ಲ ಕೂಡ ಮಾಡಿದ್ದೆ ಆದ್ರೆ ನಿಮ್ಮ ಖಾತೆಗಳಿಗೆ ಡೈರೆಕ್ಟ್ ಆಗಿ ಹಣ ಜಮಾ ಆಗಿ ಆಗತ್ತೆ. ಈ ಒಂದು ಇನ್ಸೂರೆನ್ಸ್ ಯಾರು ಮಾಡಿಸಿರ್ತೀರಿ ಅವ್ರಿಗೆ ಬೆಳೆ ವಿಮೆ ಜಮಾ ಆಗ್ತಾ ಇದೆ. ಅದೇ ರೀತಿಯಾಗಿ ವಿಮಾ ಕಂಪನಿಗಳು ಕೂಡ ನಿಮ್ಮ ಖಾತೆಗಳಿಗೆ ಹಣ ಜಮಾ ಮಾಡೋದು ನಿಲ್ಲಿಸಿದ್ವು. ಅದರಲ್ಲಿ ಸಿರ್ಸಿ ತಾಲೂಕಿನಲ್ಲಿ ಕೂಡ ಒಂದು ಪ್ರತಿಭಟನೆ ಕೂಡ ನಡೀತು. ಎಷ್ಟು ದಿನ ನೀವು ಲೇಟ್ ಮಾಡ್ತೀರಿ ಮಾಡ್ರಪ್ಪ, ಅಷ್ಟು ದಿನದ ಬಡ್ಡಿಯನ್ನ ನಮಗೆ ಹಾಕಿ ಕೊಡ್ಬೇಕು. ಬಹಳ ಒಂದು ಒಳ್ಳೆ ನಿರ್ಧಾರ ಅದು. ಹೌದು ವೀಕ್ಷಕರೇ, ಇಲ್ಲಿ ಅದೇ ರೀತಿಯಾಗಿ ನಮ್ಮ ಹತ್ರ ನಾವು ದುಡ್ಡನ್ನ ಇಸ್ಕೊಂಡಿರ್ತೀವಿ, ಅವ್ರ ಹತ್ರ ನಾವು ಕಟ್ಟಬೇಕಾದ್ರೆ ಎಷ್ಟು ದಿನ ಲೇಟ್ ಮಾಡ್ತೀವಿ ಅಷ್ಟು ಬಡ್ಡಿಯನ್ನ ತೆಗೆದುಕೊಳ್ತಾರೆ. ಆದ್ರೆ ಆ ಸರ್ಕಾರ ಆಗಿರ್ಲಿ ಅಥವಾ ಕಂಪನಿಗಳಾಗಿರ್ಲಿ ತಾವು ಹಣ ಕೊಡೋದು ಲೇಟ್ ಮಾಡಿದ್ರೆ, ಡಿಲೇ ಮಾಡಿದ್ರೆ ಆದ್ರೆ ಬಡ್ಡಿ ಹಾಕಿ ಕೊಡೋದಿಲ್ಲ. ಆದ್ರೆ ಇಲ್ಲಿ ರೈತರು ಬಹಳ ಒಂದು ವಿಚಾರ ಮಾಡಿ ಈ ಒಂದು ನಿರ್ಧಾರ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು. ಅವಾಗ ಆ ಪ್ರತಿಭಟನೆ ಕೂಡ ಆಯ್ತು, ಒಂದ್ ಸುಮಾರು ಒಂದ್ ತಿಂಗಳಾಯ್ತು ಇದು. ಪ್ರತಿಭಟನೆ ಆದ ತಕ್ಷಣ ಮತ್ತೆ ಹಣ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಈಗ ಮತ್ತೆ ಯಾರ್ಯಾರು ಪೆಂಡಿಂಗ್ ಉಳಿತಾ ಇದ್ದಾರೆ ಅವರ ಖಾತೆಗೆ ಹಣ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ಹಾಗಾದ್ರೆ ವೀಕ್ಷಕರೇ, ಯಾರ್ಯಾರು ಬೆಳೆ ವಿಮೆಯಲ್ಲಿ ಆ ಇನ್ಸೂರೆನ್ಸ್ ಅನ್ನ ಮಾಡಿಸ್ಕೊಂಡಿದ್ರಿ ಅವರ ಖಾತೆಗಳಿಗೆ ಬೆಳೆ ವಿಮೆ ಜಮಾ ಆಗ್ತಕ್ಕಂಥದ್ದು. ಒಬ್ಬೊಬ್ರು ಮಾವು ಬೆಳೆದಿರ್ತೀರಿ, ಒಬ್ಬೊಬ್ರು ತೆಂಗು ಬೆಳೆದಿರ್ತೀರಿ, ಒಬ್ಬೊಬ್ರು ಅರಿಶಿನ ಆಗಿರ್ಲಿ, ಈ ರೀತಿ ಕಬ್ಬು ಬೆಳೆದವರು, ಈ ರೀತಿ ಯಾವ ಬೆಳೆಗಳನ್ನ ಬೆಳೆದಿರ್ತೀರಿ ಅದರ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗುತ್ತೆ. ಹೆಚ್ಚಿನ ಇನ್ವೆಸ್ಟ್ಮೆಂಟ್ ಹಾಕಿ ಬೆಳೆದಂತಹ ಬೆಳೆಗಳಿಗೆ ಹೆಚ್ಚಿನ ಹಣ ಸಿಗುವಂತಹ ಸಾಧ್ಯತೆನೂ ಕೂಡ ಇರತ್ತೆ. ಅಂದ್ರೆ ಈಗ ಒಂದು ಕಬ್ಬಿಗೆ ಒಂದು 50,000 ಇನ್ವೆಸ್ಟ್ಮೆಂಟ್ ಮಾಡಿದಾರೆ ಅಂದ್ರೆ ಆ ಮಾವಿಗೆ ಒಂದು ಇನ್ನೂ ಹೆಚ್ಚಿನ ಪ್ರಮಾಣ ಒಂದು 70,000 ಇನ್ವೆಸ್ಟ್ಮೆಂಟ್ ಮಾಡಿರ್ತೀರಿ, ಅದಕ್ಕೆ ಹೆಚ್ಚಿನ ಹಣ ಸಿಗತ್ತೆ. ಈ ರೀತಿ ಎಕ್ಸಾಂಪಲ್ ಸಮೇತ ತಿಳಿಸ್ತಾ ಇದ್ದೀನಿ ನಾನು. ಅದಕ್ಕೆ ಹೆಚ್ಚು ಎಷ್ಟು ಇನ್ವೆಸ್ಟ್ ಮಾಡಿರ್ತೀರಿ ಅದು ನಿಮಗ್ ಗೊತ್ತಿರತ್ತೆ. ಸೊ ನೋಡಿ, ಈ ಒಂದು ಬೆಳೆ ವಿಮೆ ನಿಮ್ಮ ಖಾತೆಗಳಿಗೆ ನೇರವಾಗಿ ಹಣ ಬರ್ತಾ ಇದೆ. ಈಗ ಹಾಸನ ಆಗಿರ್ಲಿ, ಗದಗ ಆಗಿರ್ಲಿ, ಬಳ್ಳಾರಿ ಜಿಲ್ಲೆದವರಿಗಾಗಿರ್ಲಿ, ಮತ್ತೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರದವ್ರಿಗಾಗಿರ್ಲಿ, ಬೆಂಗಳೂರು ನಗರ ಅಲ್ಲ ಬೆಂಗಳೂರು ಗ್ರಾಮಾಂತರದವರಿಗೆ, ಅದೇ ರೀತಿಯಾಗಿ ಚಿಕ್ಕಮಗಳೂರು ಆಗಿರ್ಲಿ, ಅದೇ ರೀತಿಯಾಗಿ ಇಲ್ಲಿ ಕೊಪ್ಪಳ ಆಗಿರ್ಲಿ, ಈ ಒಂದು ಜಿಲ್ಲೆಗಳಿಗೆ ಹಣ ಬರ್ತಕ್ಕಂಥದ್ದು. ಸೊ ಯಾವ ಬೆಳೆ ವಿಮೆ ಜಮಾ ಆಗ್ತಾ ಇದೆ ಈಗಾಗಲೇ ಹೇಳಿದ್ದೀನಿ. ಇನ್ಸೂರೆನ್ಸ್ ಮುಖಾಂತರ ಅಪ್ಲಿಕೇಶನ್ ಹಾಕಿದಂತವರಿಗೆ ಆ ಒಂದು ನಿಮ್ಮ ಖಾತೆಗಳಿಗೆ ಬೆಳೆ ವಿಮೆ ಜಮಾ ಆಗ್ತಾ ಇರುವಂತದ್ದು. PM Fasal Bima ಯೋಜನೆಯಲ್ಲಿ ಯಾರು ಅಪ್ಲಿಕೇಶನ್ ಹಾಕಿರ್ತೀರಿ ಸೊ ಅವರ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಬೆಳೆ ವಿಮೆ ಬಗ್ಗೆ ಮಾಹಿತಿ ಇತ್ತು, ತಿಳಿಸಿದ್ನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.